ಮಹಿಳೆಯರಿಗೆ 3 ವರ್ಷಗಳವರೆಗೆ ಪ್ರತಿ ತಿಂಗಳು 7,000 ರೂಪಾಯಿ ಸಿಗುವ ಯೋಜನೆ bhimasakhiyojane. ಡಿಸೆಂಬರ್ 9, 2024ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಈ ಒಂದು ಯೋಜನೆಗೆ ಚಾಲನೆಯನ್ನು ಕೊಡ್ತಾರೆ. ಹಾಯ್, ಹಲೋ, ನಮಸ್ಕಾರ friends, welcome back to tech news Kannada YouTube channel. ನಾನು ಸುನಿಲ್. ಈಗಿನ ಸರ್ಕಾರದ ಯೋಜನೆಗಳೆಲ್ಲವೂ ಮಹಿಳೆಯರನ್ನು ಆರ್ಥಿಕವಾಗಿ ಪ್ರಬಲರನ್ನಾಗಿಸುವಂತಹ ಯೋಜನೆಗಳು. ಅಂತಹದೇ ಒಂದು ಯೋಜನೆ LIC Bima sakhi yojana. ಈ ಯೋಜನೆಯನ್ನು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹೋದ ವರ್ಷ ಡಿಸೆಂಬರ್ನಲ್ಲಿ ಜಾರಿಗೆ ತಂದರು. LICಯು ಕೇಂದ್ರ ಸರ್ಕಾರದ ಸ್ವಾಧೀನದಲ್ಲಿರುವಂಥ ಒಂದು ಕಂಪನಿ. LICಯ bhimasakhiyojane ಅಂದರೆ ಏನು? LICಯ bhimasakhiyojane ಅಂದರೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಿದಂಥ ಮಹಿಳೆಯರು 3 ವರ್ಷಗಳವರೆಗೆ ಇದರ ಟ್ರೈನಿಂಗನ್ನು ಪಡಿಬೇಕಾಗುತ್ತೆ. ಈ ಟ್ರೈನಿಂಗ್ ಸಮಯದಲ್ಲಿ ಸ್ಟೈಫಂಡ್ ರೀತಿಯಲ್ಲಿ ಮಹಿಳೆಯರಿಗೆ ಮೊದಲ ವರ್ಷ 7,000, ಎರಡನೇ ವರ್ಷ 6,000, ಮೂರನೇ ವರ್ಷ 5,000 ರುಗಳನ್ನು ಪ್ರತಿ ತಿಂಗಳು ನೀಡಲಾಗುತ್ತೆ. ಅದು ಕೂಡ ತಿಂಗಳಿಗೆ 24 ಲೈಫ್ಸ್ ಆಗಿರಬೇಕು. ಅಂದರೆ ಟ್ರೈನಿಂಗ್ನಲ್ಲಿ ಏನು ಕಲಿತಿರ್ತಾರೋ ಅದರ 65% ಆದರೂ ಅವರಿಗೆ ಗೊತ್ತಿರಬೇಕು. ಗ್ರಾಮೀಣ ಭಾಗಗಳಲ್ಲಿ ಲೈಫ್ ಇನ್ಶೂರೆನ್ಸ್ನ ಪ್ರಾಮುಖ್ಯತೆ ಅರಿವು ಸಂಪೂರ್ಣವಾಗಿ ಯಾರಿಗೂ ಕೂಡ ಇಲ್ಲ. ಹಾಗಾಗಿ ಗ್ರಾಮೀಣ ಮಹಿಳೆಯರಿಗೆ ಭೀಮಾ ಸಖಿಯಾಗಲು ಹೆಚ್ಚು ಆದ್ಯತೆಯನ್ನು ನೀಡಲಾಗುತ್ತಿದೆ. 3 ವರ್ಷದ ಟ್ರೈನಿಂಗ್ ಮಾಡ್ತೀರಿ, ಆಮೇಲೆ ಏನು? ಒಂದು ವೇಳೆ ಟ್ರೈನಿಂಗ್ ಮುಗಿಸಿದ ನಂತರ ಆಸಕ್ತಿ ಇದ್ದರೆ ಭೀಮಾ ಸಖಿಯಾಗಿ ಕೆಲಸವನ್ನು ಮಾಡ್ಬೋದು. ಇನ್ನು ಇದರ ಕಂಡೀಷನ್ಗಳು ಏನೇನು ಅಂತ ನೋಡೋದಾದರೆ, ಇಲ್ಲಿ ಆ ಕ್ಯಾಸ್ಟ್ ಈ ಕ್ಯಾಸ್ಟ್ ಅಂತ ಏನೂ ಇಲ್ಲ, ಯಾರು ಬೇಕಾದರೂ ಅರ್ಜಿಯನ್ನು ಹಾಕ್ಬೋದು. ಅರ್ಜಿ ಹಾಕುವ ಮಹಿಳೆಯ ವಯೋಮಿತಿ 18 ವರ್ಷದಿಂದ 70 ವರ್ಷದೊಳಗಿರಬೇಕು. 10ನೇ ತರಗತಿ ಪಾಸಾಗಿರಬೇಕು. ಇದು ಮಿನಿಮಮ್ ಕ್ವಾಲಿಫಿಕೇಷನ್. ಡಿಗ್ರಿ ಓದಿದವರು ಇದ್ದರೆ ಅವರನ್ನು ಮುಂದೆ LIC ಅಭಿವೃದ್ಧಿ ಅಧಿಕಾರಿಯಾಗಿ ಸಹ ನೇಮಕವನ್ನು ಮಾಡ್ತಾರೆ. ಈಗಾಗಲೇ LIC ಏಜೆಂಟಾಗಿ ಕೆಲಸ ಮಾಡ್ತಾ ಇರೋರು ಅಥವಾ ಅವರ ಕುಟುಂಬದ ಸದಸ್ಯರು ಯಾರೂ ಕೂಡ ಭೀಮಾ ಸಖಿಗೆ ಅರ್ಜಿ ಸಲ್ಲಿಸುವಂತಿಲ್ಲ. ಹಾಗೆಯೇ ಮಾಜಿ LIC ಏಜೆಂಟ್ಗಳು ಅಥವಾ ಅವರ ಕುಟುಂಬ ಸದಸ್ಯರು ಸಹ ಯಾರೂ ಕೂಡ ಅರ್ಜಿಯನ್ನು ಸಲ್ಲಿಸುವಂತಿಲ್ಲ. ಸೊ ಕಂಡೀಷನ್ ಇಷ್ಟೇ. ನಿಮಗೆ ಯಾರಿಗಾದರೂ ಭೀಮಾ ಸಖಿಯಾಗಲು ಆಸಕ್ತಿ ಇದ್ದರೆ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಭೀಮಾ ಸಖಿಯ ಟ್ರೈನಿಂಗಲ್ಲಿ ಪಾಲ್ಗೊಂಡು ನೀವು ಪ್ರತಿ ತಿಂಗಳು 7,000 ರೂಪಾಯಿಯನ್ನು ಪಡಿಬೋದು. ಇದಾಗಿತ್ತು ಇವತ್ತಿನ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.